Good morning friends. ನಾನು ನಿನ್ನೆ ಹೇಳಿದೆ, ಇನ್ಮೇಲೆ ದಿನಾಲು ಮೂರು ಕ್ಲಾಸ್ಗಳು ಹೇಳ್ತಾ ಇದ್ದೀನಿ, ಚಿಕ್ಕ ಕ್ಲಾಸ್ಗಳು ಹೇಳ್ತಾ ಇದ್ದೀನಿ. 2 ನಿಮಿಷಕ್ಕಿಂತ ಕಡಿಮೆ ಸಮಯದ ಕ್ಲಾಸ್ಗಳಿರ್ತವೆ, ದಿನಾಲು ತಪ್ಪದೇ ಇರ್ತವೆ. ನೀವು ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ಮೊದಲನೇ ವರ್ಡು 2900 any, ANY, any ಅಂದರೆ ಯಾವುದೇ ಅಂತಾಗುತ್ತೆ. ನಂತರ 2901 anybody, spelling ನೋಡಿ, ANY any, BODY body. Anybody ಅಂದರೆ ಎನಿ ಬಾಡಿ ಅನ್ಬೋದು, ಎನಿ ಬಡಿ ಅಂದರೆ ಯಾರಾದರೂ ಅಂತಾಗುತ್ತೆ. ವಾಕ್ಯಗಳನ್ನ ಹೇಳುವಾಗ ನಿಮಗೆ ಹೇಳ್ತೀನಿ, ಎನಿ ಬಡಿ ಅಂತ ಹೇಗೆ ನೋಡೋಕೆ ಅಂತ ಹೇಳ್ತೀನಿ. ಇವಾಗ ತಿಳ್ಕೊಳ್ಳಿ, ಎನಿ ಬಡಿ ಅಂದರೆ ಯಾರಾದರೂ ಅಂತಾಗುತ್ತೆ. 2902 novel, NOVL, novel ಅಂದರೆ ಕಾದಂಬರಿ. 2903 blind, BLIND, blind ಅಂದರೆ ಕುರುಡ. 29 ನಂತರ 2904 blindness, BLIND blind, NESS ness, blindness ಅಂದರೆ ಕುರುಡುತನ ಅಂತಾಗುತ್ತೆ. ಇಲ್ಲಿವರೆಗೂ ನಾನು 2904 ಇಂಗ್ಲೀಷ್ ಶಬ್ದಗಳು, ಅರ್ಥಗಳು ಮತ್ತು ಉಚ್ಚಾರಣೆಗಳನ್ನು ಹೇಳಿದ್ದೀನಿ, ಸ್ಪೆಲ್ಲಿಂಗ್ ಕೂಡ ಹೇಳಿದ್ದೀನಿ. ನೋಡ್ತಾ ಇರು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ. ಮತ್ತೊಮ್ಮೆ ಮಧ್ಯಾಹ್ನದ ಕ್ಲಾಸ್ನಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಜೊತೆಗೆ ಅವುಗಳ ಅರ್ಥಗಳನ್ನು ಕೂಡ ಕಲಿಯೋಣ ಮತ್ತು ತಿಳಿಯೋಣ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much. Bye, take care, see you soon.